ಸ್ಟಾರ್ಟ್ ಆಗಿದೆ.
ಏನು ಮಾಗುಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಏನು ಒತ್ತುವರಿ ತೆರವು ವಿಚಾರವಾಗಿ ಇವತ್ತು ಏನು ಮಾಗುಂಡಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಸಭೆಯನ್ನು ಮಾಡ್ತೀರಿ, ಈ ಸಭೆಯಲ್ಲಿ ಯಾ- ಯಾವ ವಿಚಾರವಾಗಿ ಮಾತಾಡಿದ್ರಿ?
ನಿನ್ನೆ ದಿವಸ ಬಾಳೆಹೊನ್ನೂರಿನಲ್ಲಿ ಬಾಳೆಹೊನ್ನೂರು ಮತ್ತು ಖಾಂಡ್ಯ ಹೋಬಳಿ ಮಟ್ಟದ ನಾಗ ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ವೇದಿಕೆ ಶೃಂಗೇರಿ ಕ್ಷೇತ್ರದ ತೆಗೆದುಕೊಂಡ ನಿರ್ಣಯ ಪ್ರಕಾರ ಫಾರೆಸ್ಟ್ ಭೂಮಿ ಒತ್ತುವರಿ ಏನಿದೆ ಅದನ್ನು ತೆರವುಗೊಳಿಸಲು ಜಂಟಿ ಸರ್ವೆ ಆಗಬೇಕು. ಜಂಟಿ ಸರ್ವೆ ಆದ ನಂತರ ಪ ಅರಣ್ಯ ಭೂಮಿ ಮತ್ತು ಕಂದಾಯ ಭೂಮಿ ಬೇರ್ಪಡಣೆ ಆಗಬೇಕು. ಬೇರ್ಪಡಣೆ ಆದಮೇಲೆ ನಂತರದಲ್ಲಿ ರೈತರು, ನಾಗರಿಕರು, ಜನಪ್ರತಿನಿಧಿಗಳು, ಅಧಿಕಾರಿಗಳ ಒಂದು ಸಮಿತಿ ರಚನೆ ಮಾಡಿ ಆ ಸಮಿತಿ ಅನ್ವಯ ಒತ್ತುವರಿ ತೆರವು ಕಾರ್ಯ ಮಾಡಬೇಕು. ಏಕಾಏಕಿ ಫಾರೆಸ್ಟ್ ಅಧಿಕಾರಿಗಳು ಬಂದು ಅಮಾಯಕ ರೈತರು ಹೇಳಕ್ಕಿಂತ ಮುಂಚೆ ಅವ್ರದ್ದು ತೋಟ ಎಲ್ಲ ನಾಶ ಮಾಡಿ ಹೋಗಬಾರ್ದು, ಬೆಳೆ ಹಾನಿ ಮಾಡಬಾರ್ದು ಅನ್ನೋ ಮನವಿಯನ್ನು ಇವತ್ತು ಸಲ್ಲಿಸಿದ್ದೀವಿ. ನಂತರ ನಾಡ್ದು ಮುಂದಿನ ದಿವಸದಲ್ಲಿ ಈ ಶೃಂಗೇರಿ ಕ್ಷೇತ್ರದಲ್ಲಿ ಕೃಷಿ ಜಮೀನ ಲಿ ಕಂದಾಯ ಜಮೀನ ಲೀಸಿಗೆ ಕೊಡೋ ವ್ಯವಸ್ಥೆ ಇದ್ದು, ಅದರಲ್ಲಿ ಸೊಪ್ಪಿನ ಬೆಟ್ಟ ಮತ್ತು ಗೋಮಾಳಗಳನ್ನು ಬೇರ್ಪಡಿಸಲಾಗಿದೆ ಅಂತ ಒಂದು ಮಾಹಿತಿ ಇದೆ. ಅದನ್ನು ಮಾಡಿದರೆ ಅನೇಕ ಸಣ್ಣ ರೈತರಿಗೆ ತೊಂದರೆ ಆಗೋದ್ರಿಂದ ಅದ್ರ ವಿರುದ್ಧವಾಗಿ ಒಂದು ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಇವತ್ತು ಮಾಗುಂಡಿ ಗ್ರಾಮ ಪಂಚಾಯಿತಿ ಎಲ್ಲ ನಾಗರಿಕರಿಗೂ ರೈತರಿಗೂ ಮನವರಿಕೆ ಮಾಡಿಕೊಟ್ಟಾಗಿದೆ. ಅದರಂತೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೂ ಮನವಿ ಕೊಟ್ಟಿರ್ತೀವಿ.
ಏನು ಶೃಂಗೇರಿ ಕ್ಷೇತ್ರದ ಬಹುತೇಕ ಭಾಗಗಳಲ್ಲಿ ಏನು ಒತ್ತುವರಿ ತೆರವು ಮಾಡ್ತಾ ಇದ್ದಾರೆ, ಅದೇ ಇದು ಈ ವಿಚಾರವಾಗಿ ಏನು ಶೃಂಗೇರಿ ಕ್ಷೇತ್ರದ ಟಿ ಡಿ ರಾಜೇಗೌಡರು ಏನಿದ್ದಾರೆ, ಶಾಸಕರಾಗಿದ್ದಾರೆ ಏನು ಶೃಂಗೇರಿ ಕ್ಷೇತ್ರದ, ಅವ್ರ ಜೊತೆ ಏನು ಮಾತಾಡಿಸುವಂತ ಏನಾದರೂ ಕೆಲಸ ಮಾಡಿದ್ರ ಸರ್?
ಯಾವುದೇ ಶಾಸಕರು ಆಗಲಿ, ಮಾಜಿ ಶಾಸಕರಾಗಲಿ, ಯಾವುದೇ ರಾಜಕೀಯ ವ್ಯಕ್ತಿಗಳು ಅವರು ಇದು ಕ್ಷೇತ್ರದ ಸ್ವಂತ ಸಮಸ್ಯೆ ಆಗಿದೆ. ಅವರು ಅವರೇ ತಿಳಿದು ಬಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು. ಯಾರನ್ನೂ ಕರೆದು ನಾವು ಕರ್ಕೊಬಂದು ಇದು ಮಾಡೋದಂತಲ್ಲ. ಎಲ್ಲ ಪ್ರತಿ ರೈತ ಒಂದು ಗುಂಟೆ ಜಮೀನು ಒತ್ತುವರಿ ಮಾಡಿರಲಿ, ಎಷ್ಟೇ ಒತ್ತುವರಿ ಮಾಡಿದರೂ ಅವರಿಗೆ ಅಧಿಕಾರಿಗಳಿಂದ ತೊಂದರೆ ಆಗಂತ ತೊಂದರೆ ಆಗದಿರೋಂಥ ಒಂದು ವ್ಯವಸ್ಥೆನ ಶಾಸಕರೇ ಕಲ್ಪಿಸ್ಕೊಡ್ಬೇಕಂತ, ಸರ್ಕಾರದವರೇ ಏನಾದ್ರು ಕಲ್ಪಿಸ್ಕೊಡ್ಬೇಕು. ಮತ್ತು ಅರಣ್ಯ ಸಚಿವರು ಮುಖ್ಯವಾಗಿ ಈ ನಮ್ಮ ಇದರ ನಮ್ಮ ಜನಪ್ರತಿನಿಧಿಗಳಿಗೆ ಗೊತ್ತು, ಸಭೆ ಮಾಡಿ ಹೇಳಿದಾರೋ ಮಾಡ್ದಲೇ ಹೇಳಿದಾರೋ, ಎಲ್ಲ ವಯನಾಡಲ್ಲಿ ಲ್ಯಾಂಡ್ ಸ್ಲೈಡ್ ಫ್ಲಡ್ ಆಯ್ತಂತ ಇಲ್ಲಿ ಮಾಡೋದು ಅದು ಸರಿಯಲ್ಲ. ಇಲ್ಲಿ ನಾವು ಪಾರಂಪರಿಕವಾಗಿ ಮಣ್ಣನ್ನೇನು ಮಣ್ಣಿನ ಆರೋಗ್ಯ ಕಾಪಾಡ್ಕೋಬೇಕು ಮತ್ತು ಪರಿಸರ ಹೆಂಗೆ ಕಾಪಾಡ್ಕೋಬೇಕು ಅದೆಲ್ಲ ಮಾಡ್ಕೊ ಬಂದಿದ್ದಾರೆ. ಅನೇಕ ವರ್ಷದಿಂದ ರೈತರು ಮಾಡ್ಕೊ ಬಂದಿದ್ದಾರೆ.
ಏನಂದರೆ ಅವ್ರದ್ದೇ ಸರ್ಕಾರದ ಸಚಿವರು ಒಂದು ಆದೇಶವನ್ನು ಹೊರಡಿಸ್ತಾರೆ. ಏನು ಈಶ್ವರ ಖಂಡ್ರೆ ಅವರು ಏನು ಭೂ ಒತ್ತುವರಿ ವಿಚಾರವಾಗಿ ಸರ್ವೆ ನಂಬರ್ ಉಲ್ಲೇಖ ಮಾಡ್ತಾರೆ. ಆ ವಿಚಾರವಾಗಿ ಏನು ಮಲೆನಾಡಿನ ಪ್ರದೇಶದಲ್ಲಿ ಮಲೆನಾಡಿನ ರೈತರು ಏನು ಆತಂಕವಾಗಿ ಈಗ ಆತಂಕ ಭೀ ಭೀತಿ ಹೆಚ್ಚಾಗಿದೆ. ಈ ವಿಚಾರವಾಗಿ ನೀವೇನು ಹೇಳಕ್ ಬಯಸ್ತೀರಾ ಸರ್?
ನಾವು ಈ ವಿಚಾರದಲ್ಲಿ ಏನು ಹೇಳ್ಬೇ ಏನು.
ಊರಿಗೂ ಬಂದಿದೆ, ಇಡೀ ರಾಜ್ಯಕ್ಕೆ ಬಂದಂಗೆ ನಮ್ಮ ಊರಿಗೆ ಬಂದಿದೆ. ಸೊ ಅಂತದ್ರಲ್ಲಿ ನಾವು ಕಣ್ಣಲ್ಲಿ ಕಂಡಂಗೆ ಮೊನ್ನೆ ಶಾಸಕರು ಬಂದು ಹೇಳಿ ಹೋದ್ರು, ಎಲ್ಲ ಆಯ್ತು. ಮಾರನೇ ದಿವಸ ಡಿಪಾರ್ಟ್ಮೆಂಟ್ ಅವ್ರ ಕೆಲಸ ಮಾಡಿದ್ರು ಮಾಡಿದ್ರು ಹೌದಾ? ಅದೆಲ್ಲ ಗೊತ್ತಿರೋ ಸತ್ಯ ನಮ್ಗೆ.
ಹೌದೌದು, ಸತ್ಯ.
ಬಟ್ ಎಲ್ಲಿ ಏನಾಗುತ್ತೆ ಅಂತಂದ್ರೆ, ನಾನು ಪ್ರೀತಿಶಗೆಲ್ಲ ಏನ್ ಹೇಳ್ದೆ ಅಂತಂದ್ರೆ, ಸಮಾಧಾನಕರವಾಗಿರಿ, ನೀವು ಅಫಿಷಿಯಲ್ ಹತ್ರ ಜಗಳಕ್ಕೆ ಹೋಗ್ಬೇಡಿ ಅಂತ ಯಾಕೆ ಹೇಳ್ದೆ ಅಂತಂದ್ರೆ, ಕೊನೆಗೆ ಅವರು ಈಗ ಏನೋ ಕೆಲಸ ಮಾಡ್ಕೊಂಡು ಅವ್ರ ಮನೆ ಮಠ ನೋಡ್ಕೊಂಡು ಇದ್ದಾರೆ.
ಹೋಗ್ಬೇಡಿ.
ಈಗ ಅದು ಇಲ್ಲ ಅಂತೇಳಿ ಅವ್ರ ಕರ್ತ ಎಲ್ಲ ಆಫೀಸರ್ಸ್ ಒಂದೇ ತರ ಇರಲ್ಲ. ಯಾವನೊಬ್ಬ ಚುಚ್ಚು ಕೊಟ್ಟ ಅಂತ ಹೇಳಿ ಒಂದ್ ಅರ್ಜಿ ಬರ್ದ ಅಂತಂದ್ರೆ ಅವ್ರು ಹೋದ್ರೆ ಬೇಲಿಗೆ ತಿರುಗಬೇಕು ಮೂರ್ನಾಲ್ಕು ತಿಂಗಳು, ಎಲ್ಲದೂ ಹೆಲ್ಡಪ್ ಆಗ್ತದೆ. ಅದಕ್ಕೆ ದಯವಿಟ್ಟು ಅವ್ರು ಏನ್ ಕೆಲಸ ಮಾಡ್ತಾರೆ ಅಂದ್ರೆ, ಮರ ಕಡಿಲಿಕ್ಕೆ ಬಂದಾಗ ನಮ್ಮನ್ನ ಕರೀರಿ, ನಾವೆಲ್ಲ ಬರ್ತೇವೆ ಅಂತ ಹೇಳಿದೀವಿ ಅಲ್ವಾ? ಇವತ್ತಿಗೂ ಇದೀವಿ.
ನೂರು ಸತ್ಯ. ಎಷ್ಟೊತ್ತು ಬೇಕಾದ್ರೆ ಕರ್ಕೊಂಡು
ಅದೊಂದು ಮಾಡ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು. ಹಾ
ಯಾಕಂದ್ರೆ ಮುಂಚೆ ಹಾಗೆ ರವಿನಾರಾಯಣ ಎಷ್ಟು ಮೆನದವ್ರು ಆಗಿದ್ದು ನೋಡಿದ್ವಿ.
ಹಾ ಮತ್ತೆ ಹೌದು,
ಯಾಕಂದ್ರೆ ಒಂದೇ ಒಂದು ಅವ್ರಿಗೆ ಅವಾಜ್ ಹಾಕಿದ್ವಿ.
ಮತ್ತೆ ಹಾ ಡಿ ಸಿ ಬರ್ಕೊಂಡು ಹೋದ ಆ ಕಡೆ ಪರಿಸ್ಥಿತಿ
ಫಾರೆಸ್ಟ್ ಬಂದಾಗ ನಾವು ಏನು ಮಾಡಕ್ಕಾಗಲ್ಲ. ಆ ಟೈಮ್ ನಾವ್ ಏನ್ ಮಾಡ್ಬೋದು?
ಹಾ ಅದಕ್ಕೆ ನಾವು ಎಚ್ಚೆತ್ಕೊಳ್ಳೋಣ ಅಂತ.
ಯಾರಿಗಾಯ್ತು? ಅದೇ ಅಲ್ಲಲ್ಲ, ಅನುಭವಿಸ್ತಾರೆ ಅದನ್ನ.
ಆಫೀಸರ್ಗಳಿಗೆ ನಾವ್ ಏನು ಮಾಡಕ್ಕಾಗಲ್ಲ.
ಇವತ್ತು ಅನುಭವಿಸ್ತಾರೆ ಅದನ್ನ
ಬರೀ ಪೆನ್ನಲ್ಲಿ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು,
ಹಾ ಎಸ್ ಎಸ್
ಮಾನಿಟೈಸರ್.
ಆಯ್ತಾ? ಪೆನ್ ಪೇಪರ್ ಏನ್ ಬೇಕಾದ್ರೂ
ಅದನ್ನೇ ಹೇಳಿದ್ ನಾನು, ಜಾಗ್ರತೆ ಇರಿ ಅಂತ.
ಹೌದೌದು,
ಯೂಸ್ ಮಾಡ್ತಾರೆ. ನಾವು ಆ ಟೈಮಲ್ಲಿ ಏನ್ ಮಾಡ್ಬೋದು?
ಅದಕ್ಕೆ ನಾನು ಹೇಳ್ತಾ ಇರೋದು ಏನು ಅಂತಂದ್ರೆ, ಈಗ ನೀವು ಸೇರಿರೋ ಉದ್ದೇಶ ಎಲ್ಲ ಕರೆಕ್ಟ್ ಇದೆ, ಕರೆಕ್ಟ್ ಆಗಿ ಮಾಡಿದ್ರೆ ಇದು ಯಾವತ್ತೋ ಮಾಡ್ಬೇಕಿತ್ತು, ಯಾವತ್ತೋ ಮಾಡ್ಬೇಕಿತ್ತು.
ಮಾಡ್ಬೇಕಿದ್ರೆ
ಎಂಟೈರ್ ರಾಜ್ಯದಲ್ಲಿ ಅಲ್ಲ, ನಮ್ ಜಿಲ್ಲೆಯಲ್ಲಿ ಅಂತೂ ಖಂಡಿತ ಮಾಡ್ಬೇಕಿತ್ತು. ಎಲ್ಲಾ ಗ್ರಾಮ ಪಂಚಾಯತಿಲಿ ಈ ತರ ಒಂದು ಸೇರ್ಕೊಂಡು ಗ್ರಾಮ ಪಂಚಾಯತಿಗೆ ಮನವೊಲಿಸೋದಂತಲ್ಲ, ಅವರಿಗೆ ಒಂದು ತಿಳುವಳಿಕೆ ಕೊಟ್ಟು ನಮ್ಗೆ ಈ ತರ ತೊಂದರೆ ಆಗಿದೆ, ನಿಮ್ಮ ಗ್ರಾಮ ಸಭೆನೋ ಅಥವಾ ಗ್ರಾಮ ಪಂಚಾಯತಿ ಸಭೆನೋ ಇದರಲ್ಲಿ ನೀವು ಒಂದು ನಿರ್ಣಯನ ಪಾಸ್ ಮಾಡಿ ಸರ್ಕಾರಕ್ಕೆ ಮುಟ್ಟುವಂತೆ ಮನವಿನ ಕೊಡಿ ಅಂತೇಳಿ ಹೇಳಿದ್ದಿದ್ರೆ, ಎಲ್ಲ ಒಂದು ಕಡೆ ಗ್ರಾಮ ಪಂಚಾಯತಿಗಳ ಒತ್ತಡ ಇದೆ. ಅಲ್ಲಿ ಗ್ರಾಮ ಪಂಚಾಯತಿಗಳ ಸಮಸ್ಯೆ ಕೂಡ ಇದೆ. ಇವತ್ತು ನಮ್ ಗ್ರಾಮ ಪಂಚಾಯತಿ ಅವ್ರು ಹೇಳ್ದಂಗೆ ಇದೇ ಸಮಸ್ಯೆ, ಬಟ್ ಹೇಳ್ಕೊಳಂಗಿಲ್ಲ. ನಾವು ದಾಖಲೆಗಳನ್ನ ಇಟ್ಕೊಂಡು ತಿರ್ಗಿದ್ದೇ ತಿರ್ಗಿದ್ದು ಕಡೂರು ಅಲ್ಲಿ ಇಲ್ಲಿ ಅಂತ, ಬಟ್ ಏನ್ ಪ್ರಯೋಜನ ಆಯ್ತು ಅಂತೇಳಿ ಇದೆ.
ಆ ನಮ್ದು ಐದು ಎಕರೆ ಜಾಗನ ಡಿ ಸಿ ಆರ್ಡರ್ ಮಾಡಿದ್ದಾರೆ.
ಅದಕ್ಕೆ ಒಂದ್ ಕೆಲಸ ಮಾಡಿ, ಫಾರ್ಮಾಲಿಟಿಗೆ ನೀವು ಒಂದು ಮನವಿ ಅಧ್ಯಕ್ಷರಿಗೆ ಅಥವಾ ಮೆಂಬರ್ಗಳಿಗೆ ಕೊಟ್ಟು ಹಂಗೆ ಇತ್ತು, ಅದೇನ್ ನ್ಯೂಸ್ ಇದನ್ನ ಅಂದ್ರೆ ಹೋಗ್ಲಿ, ಪ್ರಸಾರ ಆಗ್ಲಿ, ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಕೊಟ್ಕೊಳ್ಳಿ.
ನಮ್ಗೆ ಕೈ ಸಿಗ್ತಾ ಇಲ್ಲ, ಏನ್ ಮಾಡ್ತೀರಿ?
ಮತ್ತೆ ಇನ್ನೊಂದ್ ಎರಡು ದಿವಸ ಟೈಮ್ ಇದೆ, ಆ ಟೈಮ್ ಅಲ್ಲಿ ಡೀಟೇಲ್ ಆಗಿ ಅಂದ್ರೆ ಒತ್ತುವರಿ ಮಾತ್ರ ಯಾವುದೇ ಇರ್ಲಿ, ಅರಣ್ಯ ಇರ್ಬೋದು, ಡಿಮ್ ಫಾರೆಸ್ಟ್ ಅದೇನೇನೋ ಇದೆಯಲ್ಲ,
ನಂಬರ್ ಒಂದು ಇದು.
ಅದು ಬೇಡ.
ಇನ್ನು ನೋಡ್ಕೊಂಡು ಕ್ಲೀನ್ ಆಗಿ ಅದೇ ಟೈಪ್ ಮಾಡಿ ನೀಟಾಗಿ ಕೊಡಿ.
ಈಗ ನಾವ್ ಏನ್ ಕೊಡೋದಂದ್ರೆ, ಈಗ ಸರ್ವೆ ನಂಬರ್ ಎಪ್ಪತ್ತು ಬರ್ಕೊಡ್ತೀವಿ, ಎಲ್ಲರಿಗೂ ಓಕೆನಾ?
ಅಲ್ಲಲ್ಲ ಬೇಡ, ನೀವು ಸರ್ವೆ ನಂಬರ್ ಅನ್ನ ಬರೀಬೇಡಿ.
ಏ, ಆತು. ಯಾರ?
ಮನವಿಯನ್ನ ಸ್ವೀಕಾರ ಮಾಡಿದ್ದೇನೆ. ಸೊ ಪಿ ಡಿ ಒ ಅವರು ಇವತ್ತಿಲ್ಲ, ಹಾಗಾಗಿ ಮಂಗಳವಾರ ದಿವಸ ಒಂದು ವಿಶೇಷ ಸಭೆಯನ್ನ ಈ ಒಂದು ಕಾರಣಕ್ಕೋಸ್ಕರ ಕರೆದು ಅವತ್ತು ಎಲ್ಲ ಮೆಂಬರ್ಗಳನ್ನ ಕರೆಸಿ ಒಂದು ಪರಿಪೂರ್ಣವಾದ ನಿರ್ಣಯನ, ಒಂದು ಸಿಂಗಲ್ ಅಜೆಂಡಾ ಅಲ್ಲ, ಹನ್ನೊಂದು ಗಂಟೆಗೆ ಅಂದ್ರೆ ನಾವು ನಿರ್ಣಯ ತಗೊಂಡಂತ ಪರಿಪೂರ್ಣವಾದ ನಿರ್ಣಯನ ಅದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಐದು ಎಕರೆ ಇರ್ಬೋದು, ಒತ್ತುವರಿ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲಿನೂ ಕೂಡ ಪೂರ್ಣವಾದ ಒಂದು ನಿರ್ಣಯನ ಅಂಗೀಕಾರ ಮಾಡಿ ಆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಜೊತೆಗೆ ಈ ಈ ಯಾರು ಕೊಟ್ಟಿದ್ದಾರೋ ಅವರ ಒಂದು ಸಮಿತಿಗೆ ಎಲ್ಲರಿಗೂ ಎಲ್ಲರಿಗೂ ಮಾಡುವಂಥದ್ದು, ಸರ್ಕಾರಕ್ಕೆ ಮುಟ್ಟಿಸುವಂತ ಕಾರ್ಯಕ್ರಮ ಇದು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ.
ಇದು ಮಾ- ಮಾನ್ಯ ಅರಣ್ಯ ಸಚಿವರಿಗೆ.
ಮತ್- ಮತ್ತೆ ಈಗ ಅದು ಕೊಟ್ಟಿದ್ದೀರಲ್ಲ, ಅದು ಅಲ್ಲಿ ಏನೇನಾಗಿದೆ ನಮ್ಗೆ ಬೇಡ.
ಎಲ್ಲರಿಗೂ ಎಲ್ಲರಿಗೂ ಏನಾದ್ರೆ ಬೇಡ ರವೀಂದ್ರಣ್ಣ, ಬೇಡ.
ಅಲ್ಲಿ ಇನ್ನೊಂದಾಗಿದೆ, ಅದು ಎರಡು ಪಕ್ಷ
ನೋಡಿ, ಇಲ್ಲಿ ಚರ್ಚೆ ಆದ್ರೆ ಬೇರೆ ಕಡೆ ಬರ್ತವೆ. ಈ ಕಡೆ ಚರ್ಚೆ ಆದ್ರೆ ಡೈವರ್ಟ್ ಆಗ್ತದೆ. ಬೇಡ. ಸಮಸ್ಯೆ ಬಗೆಹರಿಯಲ್ಲ, ಬಗೆಹರಿಯಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಒಂದ್ ಮಾತು ಹೇಳ್ತೀನಿ. ನಮ್ಗೆ ಇಲ್ಲಿ ಏನಾಗ್ಬೇಕು ಅದು ಹಂಗೆ ನಮ್ ಅಲ್ಲ, ಸರಿ, ಈಗ ಅಲ್ಲಿ ವಿಷಯ
ಬಂದೂರು ಪಂಚಾಯತಿ ಬೇಡ.
ಈಗ.
ಅದಕ್ಕೆ ಹೇಳ್ಬಿಡ್ತೀನಿ.